ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my YouTube channel. ನಾನು ನಿಮ್ಮ ಕನ್ನಡದ ಮೊದಲನೇ ಫೀಮೇಲ್ ರೋಸ್ಟರ್ Hypercadet. ನಮ್ಮ ಕರ್ನಾಟಕದಲ್ಲಿ ಒಂದು ಕೆಲವು ವಾರಗಳಿಂದ ಕೆಲವು ತಿಂಗಳುಗಳಿಂದ ನಡೀತಾ ಇರೋದನ್ನ ನೋಡಿದ್ರೆ ಗೇಮ್ ಆಫ್ ಥ್ರೋನ್ಸ್ ವೇಸ್ಟ್ ಅಂತ ಅನ್ಸುತ್ತೆ. ಆ ಒಂದು ಶೋನ ಮಾಡಿರೋರು ಅಥವಾ ಬರ್ದಿರೋರು ಇಲ್ಲೇನಾದ್ರೂ ಕರ್ನಾಟಕದಲ್ಲಿ ನಡೀತಾ ಇರೋ ಇನ್ಸಿಡೆಂಟ್ಸ್ ನ ಎಲ್ಲ ಫಾಲೋ ಅಪ್ ಮಾಡ್ಬಿಟ್ರೆ, ಅಯ್ಯೋ ನಮಗ್ ಬರ್ಲಿಲ್ಲ ಅಲ್ವಪ್ಪ ಇಂಥ ಐಡಿಯಾ, ಈ ತರ ನಾವ್ ಯಾಕೆ ಮಾಡ್ಲಿಲ್ಲ ಅಂತ ಅವ್ರು ರಿಗ್ರೆಟ್ ಆಗ್ಬೇಕು ಅಂತ ಹೈ ಲೆವೆಲ್ ಡ್ರಾಮಾ ನಡೀತಾ ಇದೆ ಕರ್ನಾಟಕದಲ್ಲಿ. ಬಾ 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 ಬಾ, ಅದೇನ್ ಸ್ಕ್ರಿಪ್ಟು, ಅದೇನ್ ಡೈರೆಕ್ಷನು, ಅದೇನ್ ಸ್ಕ್ರೀನ್ ಪ್ಲೇ, ಅದೇನ್ ಆಕ್ಟಿಂಗ್. ಇದಕ್ಕೆ ಒಂದು ಒಳ್ಳೆ ಟೈಟಲ್ ಕೊಟ್ಬಿಟ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಏನಾದ್ರು ಸೇಲ್ ಮಾಡಿದ್ವಿ ಅಂದ್ರೆ ನಂಗ್ ಬೇಕು ನಂಗ್ ಬೇಕು ಅಂತ ಹೈ ಬಜೆಟ್ ಅಲ್ಲಿ ಸೇಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಈ ಒಂದು ಹೈ ಲೆವೆಲ್ ಡ್ರಾಮಾಗೆ ನಾನ್ ಅನ್ಕೊಂಡಿರೋ ಹೆಸರು ಬಂದ್ಬಿಟ್ಟು ಮಿಟಕಲಾಡಿ ಮುದುಕಿಯ ನವರಂಗಿ ನಾಟಕಗಳು ಅಂತ. ನೀವೇನಂತ ಅನ್ಕೊಂತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಒಂದೊಂದೇ ಒಂದೊಂದೇ ಮಾತಾಡೋಣ, ಸಾರಿ ಒಬ್ಬೊಬ್ರ ಬಗ್ಗೆ ಒಬ್ಬೊಬ್ರ ಬಗ್ಗೆನೇ ಮಾತಾಡೋಣ. ಮೊದ್ಲು ನಮ್ ಮಿಟಕಲಾಡಿ ಮುದುಕಿ ಬಗ್ಗೆ ಮಾತಾಡೋಣ. ಈಗ ಆ ಬುರುಡೆ ಗ್ಯಾಂಗಿನ ಕೆಲವು ಸಪೋರ್ಟರ್ಸ್ ಬರ್ತಾರೆ, ವಯಸ್ಸಲ್ಲಿ ದೊಡ್ಡವರು ಮರ್ಯಾದೆ ಕೊಡ್ಲಾರ್ದಂಗ್ ಮಾತಾಡ್ತೀಯಾ ಹಂಗೆ ಹಿಂಗೆ ಅಂತ. ಹಿಂಗೆ ಮಾತಾಡೋದು ಏನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ಮರ್ಯಾದೆ ಅನ್ನೋದು ಬರೀ ವಯಸ್ಸು ನೋಡ್ಬಿಟ್ಟು ಕೊಡೋದಲ್ಲ, ಇಂಥ ಕಂತ್ರಿಗಳಿಗೆಲ್ಲ ಮರ್ಯಾದೆ ಕೊಟ್ರೆ ಮುಗೀತಷ್ಟೇ. ಈ ಇಡೀ ಗ್ಯಾಂಗ್ ಎಂತ ನವರಂಗಿ ನಾಟಕಗಳಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ರಕ್ತ ಕುದಿಯುತ್ತೆ. ಒಬ್ಬ ಮಿಟಕಲಾಡಿ ಮುದುಕಿ ಬರ್ತಾಳೆ, ಇಲ್ದ ಇರೋ ಒಂದು ಕ್ಯಾರೆಕ್ಟರ್ನ ನನ್ನ ಮಗಳು ನನ್ಗೆ ಅಸ್ಥಿ ಕೊಡಿ ಸಾಕು ಅಂತ ನಾಟಕ ಮಾಡ್ತಾಳೆ. ಪಾಪ ನಮ್ ಕರ್ನಾಟಕದ ಜನರು ಏನ್ ಮಾಡ್ತಾರೆ, ಅಜ್ಜಿ ಒಂದು ಎಮೋಷನಲ್ ಆಂಗಲ್ ನೋಡ್ಬಿಟ್ಟು ಎಲ್ಲರೂ ಯಾಮಾರಿದ್ರಿ, ಹೌದಾ? ಅಜಿತ್ ಅವ್ರು ಹೇಳಿದ್ರು, ಕಿರಿಕ್ ಕೀರ್ತಿ ಅವ್ರು ಹೇಳಿದ್ರು, ವಿಕಾಸ್ ಶಾಸ್ತ್ರಿ ಅನ್ನೋರು ಹೇಳಿದ್ರು, ಗೋಲ್ಡನ್ ಕನ್ನಡಿಗ ಅನ್ನೋರು ಹೇಳಿದ್ರು. ಯಾರು ಹೇಳಿದ್ರು ನಂಬ್ಲಿಲ್ಲ. ಹೇಳ್ದವ್ರಿಗೆಲ್ಲ ಏನ್ ಮಾಡಿದ್ರಿ ನೀವು, ನಿಮ್ಮನೆ ಹೆಣ್ಮಕ್ಳಿಗೆ ಹಾಕ್ಬೇಕಿತ್ತು ಹಂಗೆ ಹಿಂಗೆ ಅಂತೆಲ್ಲ ಎಮೋಷನಲ್ ಆಂಗಲ್ ಹೋದ್ರಿ. ಅದ್ರ ಬಗ್ಗೆನೂ ಮಾತಾಡೋಣ. ಇಲ್ದಿರೋ ವ್ಯಕ್ತಿನ ಇದ್ದಾಳೆ ಸತ್ತೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಕತೆ ಕಟ್ಕೊಂಡು ಈ ಮುದುಕಿ ಬಂದ್ರೆ ಇದಕ್ಕೆ ಸಪೋರ್ಟಿವ್ ಸ್ಟೋರಿಗಳು ನೋಡ್ಬೇಕು. ಅವ್ನ್ ಯಾವನವನು ತೂತ ಇದಾನಲ್ಲ, ಹಾ ತೂತಾನೆ ತೂತ ಇದಾನಲ್ಲ, ಅವ್ನ್ ವಿಡಿಯೋ ಮಾಡ್ತಾನೆ ಅಂತ ಹಿಂಗೊಂದ್ ಮೈಕ್ ಇಟ್ಕೊಂಡ್ಬಿಟ್ಟು ಹಿಂಗೆ ಹಿಂಗೆ ಅಲ್ಲಾಡ್ಕೊಂಡ್ ಹಿಂಗ್ ಹಿಂಗ್ ಹೇಳಿದ್ರೆ ಅದೆಲ್ಲ ನಿಜ ಆಗಲ್ಲಪ್ಪ. ಇಲ್ದಿರೋ ಕ್ಯಾರೆಕ್ಟರ್ ತಾಯಿ ಅಂತ ಈಕಿ ಬರ್ತಾಳೆ, ಮತ್ತೆ ಅವನು ಅದಕ್ಕೆ ಜೀವ ತುಂಬ್ತಾನೆ. ಯಾಕಂದ್ರೆ ಅವ್ನ್ ಏ ವಿಡಿಯೋ ನೋಡ್ಬಿಟ್ಟು ಎಲ್ಲಾರು ಯಾಮಾರಿದಿರ್ತಾನೆ. ಹಾಗೆ ಆ ಕಂತ್ರಿ ನನ್ ಮಗ ಇದಾನಲ್ಲ, ಅವನು ಹೇಳ್ತಾನೆ, ಅಜಿತ್ ಹನ್ಮಕ್ಕನವರವರು ಒಂದು ಡಿಬೇಟಿಗೆ ಕರೆದಾಗ ಅವ್ರಿಗೆ ಪ್ರೊಫೆಷನಲಿಸಮ್ ಇಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದಾರೆ. ಅಲ್ಲ, ನಿಮ್ಗೆಲ್ಲ ಹೋರಾಟ ಮಾಡ್ಬಿಟ್ಟು ಒಂದ್ ಹೆಣ್ಣಿಗೆ ನ್ಯಾಯ ಇಸ್ಕೊಡ್ಬೇಕು ಅಂತ ತಾನೇ ನಿಮ್ ಮೋಟಿವ್ ಇದ್ದಿದ್ದು. ಅದೇ ಮೋಟಿವ್ ಆಗಿದ್ರೆ ನಿಂಗ್ ಪ್ರೊಫೆಷನಲಿಸಮ್ ಏನಕ್ ಬೇಕಾಗಿತ್ತಪ್ಪ? ಹೌದು ಬಿಡು, ಅವ್ರು ಅನ್ಪ್ರೊಫೆಷನಲ್ ಇದಾರೆ, ಅವ್ರಿಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ನಿನಗೆ ಇದೆ, ನೀನೇ ಅವ್ರಿಗಿಂತ ಮೊದ್ಲು ಹುಟ್ಟಿ ಎಲ್ಲ ಜರ್ನಲಿಸಮ್ ಮಾಡಿದ್ಯಲ್ಲ, ಸೊ ನಿನಗೆ ಇದೆ ಏ ವಿಡಿಯೋ ಮಾಡ್ಕೊಂಡು. ಆಯ್ತು, ಅವ್ರು ಅನ್ಪ್ರೊಫೆಷನಲ್ ಅಂತಾನೆ ಅನ್ಕೊಳ್ಳೋಣ. ಮತ್ತೆ ನೀನೇನಕ್ಕೆ ನಿಮಗ್ ಸಪೋರ್ಟ್ ಮಾಡೋ ಒಂದು ಚಾನಲ್ಸ್ ಹತ್ರ ಮಾತ್ರ ಇಂಟರ್ವ್ಯೂ ಕೊಡೋದಾಗ್ಲಿ ಅದು ಆಗ್ಲಿ ಮಾಡ್ತಾ ಇದ್ರಿ? ಆಯ್ತು, ಅವ್ರು ಅನ್ಪ್ರೊಫೆಷನಲ್ ಆಗಿ ನಿಮ್ಗೆ ನ್ಯಾಯ ಇಸ್ಕೊಡುತ್ತಾನೆ ಮೇನ್ ಮೋಟಿವ್ ಇದ್ದಿದ್ದು. ನೀವೇನಕ್ಕೆ ಹೋಗ್ಲಿಲ್ಲ ಡಿಬೇಟಿಗೆ? ಇಲ್ಲ, ಅಲ್ಲೆಲ್ಲ ಕ್ವೆಶನ್ಸ್ ಹಾಕಿದ್ರೆ ಆನ್ಸರ್ ಮೊದ್ಲೇ ಸ್ಕ್ರಿಪ್ಟ್ ರೆಡಿ ಮಾಡ್ಕೋಬೇಕು ತಾನೆ. ಇನ್ನೊಬ್ಬ ಬೇವರ್ಸಿ ನನ್ ಮಗ ಏನಂತ ಮಾತಾಡ್ತಾ ಇದ್ದ, ಸಾಮೂಹಿಕ ವಿವಾಹ ಆದ್ರೆ ಅಲ್ಲಿ ಹೆಣ್ಮಕ್ಳನ್ನ ರಾತ್ರಿ ಕರೀತಾರೆ ಹಂಗೆ ಹಿಂಗೆ ಅಂತ. ಶಿಷ್ಯ, ನೀನು ಅಲ್ಲೇ ಸಾಮೂಹಿಕ ವಿವಾಹದಲ್ಲೇ ಮದ್ವೆ ಮಾಡ್ಕೊಂಡವನು, ನಾಚಿಕೆ ಬರಲ್ವಾ ನಿಮ್ಗೆಲ್ಲ? ಅಲ್ಲಿ ಒಂದು ಧರ್ಮಾಧಿಕಾರಿಗಳನ್ನೋ ಅಥವಾ ಒಂದು ಕ್ಷೇತ್ರವನ್ನ ನೀವು ಕೆಡಿಸ್ತಾ ಇಲ್ಲ. ಆ ಒಂದು ಕೆಡ್ಸೋ ಎಷ್ಟು ಮೂರ್ಖತನ ಅಂದ್ರೆ ನಿಮ್ದು. ನಿಮ್ ಹೆಂಡ್ತಿನೂ ಅಲ್ಲೇ ಸಾಮೂಹಿಕ ವಿವಾಹದಲ್ಲೇ ನಿಂಗ್ ಮದ್ವೆ ಆಗಿರೋದು ತಾನೆ, ಹಂಗಂದ್ರೆ ನಿನ್ ಹೆಂಡತಿ ಬಗ್ಗೆನೂ ಕೆಟ್ಟದಾಗ ಮಾತಾಡ್ತಿದ್ಯಾ ಅಂತ ಅರ್ಥ ತಾನೆ? ಹೊಟ್ಟೆಗೆ ಅನ್ನ ತಿಂತೀರಾ ಅಥವಾ ಬೇರೆ ಏನಾದ್ರೂ ತಿಂತೀರಾ ನೀವೆಲ್ಲ? ಇವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಮ್ ತಗೊಂಡು ದುಡ್ಡು ಮಾಡ್ಕೋಬೇಕಂತಾನೆ ಬಂದಿರೋದು, ದುಡ್ಡು ಮಾಡ್ಕೋಬೇಕಂತಾನೆ ಬಂದಿರೋದು. ಇದನ್ನ ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಇಷ್ಟು ದಿನ ಧರ್ಮಸ್ಥಳ ಪರವಾಗಿ ಯಾರ್ಯಾರು ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ನಾನು ನೋಡಿದೀನಿ, ಪೇಮೆಂಟ್ ಆಯ್ತಾ ಪೇಮೆಂಟ್ ಆಯ್ತಾ ಅಂತ. ಯಾರಿಗೆ ಕೊಡ್ತಾರೆ? ನೀವ್ ಕೊಡ್ತಿದ್ರಾ ಪೇಮೆಂಟ್ ಎಲ್ಲ? ಅದ್ ಎಂತ ಮೂರ್ಖತನ ಅಂತಂದ್ರೆ ಜನ ಯಾವ ರೇಂಜ್ ಯಾಮಾರ್ಬಿಟ್ಟಿದ್ರು ಅಂದ್ರೆ ನೆನ್ಸ್ಕೊಳಕ್ ಆಗಲ್ಲ ಅದನ್ನ. ಧರ್ಮಸ್ಥಳ ಪರವಾಗಿ ಯಾರ್ಯಾರು ವಿಡಿಯೋ ಮಾಡ್ತಾರಲ್ಲ ಅವ್ರಿಗೆಲ್ಲ ಮೆಸೇಜಸ್ ಬರ್ತಾ ಇತ್ತು ಮತ್ತೆ ಕಮೆಂಟ್ಸ್ ಬರ್ತಾ ಇತ್ತು. ಇದು ಹೆಂಗೆ ಗೊತ್ತಾ ಅಂತಂದ್ರೆ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಂಗೊಂದ್ ಕೆಲವು ಕಮೆಂಟ್ಸ್ ಬಂತು, ಹಾಗೆ ನಂಗೆ ಮೆಸೇಜಸ್ ಬಂತು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ. ಸೌಜನ್ಯ ಗತಿ ನಿನಗ್ ಬರ್ಬೇಕಿತ್ತು, ಸೌಜನ್ಯಾಗ ಆಗಿರೋ ತರ ನಿನಗ್ ಆಗ್ಬೇಕಿತ್ತು, ಅವಾಗ ನಿನಗ್ ಗೊತ್ತಾಗ್ತಾ ಇತ್ತು, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ. ಹಾಗೆ ಕಿರಿಕೀರ್ತಿ ಅವರ ಫ್ಯಾಮಿಲಿ ಬಗ್ಗೆನೂ ಪರ್ಸನಲ್ ಅಟ್ಯಾಕ್ ಮಾಡಿದೀರಾ. ಬೇರೆ ಯಾರ್ಯಾರು ಧರ್ಮಸ್ಥಳ ಪರವಾಗಿ ನಿಂತಿದ್ದಾರೆ ಅವ್ರಿಗೆಲ್ಲರ ಫ್ಯಾಮಿಲಿ ಬಗ್ಗೆ, ಅವ್ರ ಮನೇಲಿರೋ ಹೆಣ್ಮಕ್ಳ ಬಗ್ಗೆನೂ ನೀವು ನೆಗೆಟಿವ್ ಆಗಿ ಮಾತಾಡಿದೀರಾ. ಇಲ್ಲ ಅಂತ ಅನ್ನಕ್ಕೆ ಚಾನ್ಸೇ ಇಲ್ಲ, ಯಾಕೆಂದ್ರೆ ಪ್ರೂಫ್ ಇದೆ. ಮತ್ತೆ ಈ ಗ್ಯಾಂಗಿಗೆಲ್ಲ ಹೆಡ್ ಇದಾರಲ್ಲ ತಿಮ್ಮರೌಡಿ ಸಾಹೇಬ್ರು, ಅವ್ರು ಒಂದ್ ಕಡೆ ಹೇಳ್ತಾರೆ, ಯಾವ್ದೋ ಒಂದು ಮೀಡಿಯಾದಲ್ಲಿ ಒಬ್ಬ ಹೆಣ್ಮಗಳು ಕುತ್ಕೊಂಡು ಮಾತಾಡಿದ್ರು, ಏ ಅವಳು ಹಂಗ್ ಮಾತಾಡ್ತಾಳೆ, ಅವಳನ್ನ ನೋಡ್ತೀನಿ ನಾನು, ನೋಡ್ಕೊಳ್ತೀವಿ ಮಾಡ್ಕೊಳ್ತೀವಿ ಅಂತ. ಏನ್ ಕಿತ್ಕೊಳ್ತೀರಾ ರೀ? ಅಲ್ಲೊಬ್ಬ ಹೆಣ್ಮಕ್ಳಿಗೆ ಹೆಂಗ್ ಬೇಕ್ ಹಂಗ್ ಬೈಯೋದು, ಈ ಕಡೆ ಒಂದ್ ಹೆಣ್ಣು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೊಳ್ಳೋದು. ಜನ ಪಾಪ ನಂಬಿಬಿಡ್ತಾರೆ. ಎಮೋಷನಲ್ ಆಗಿ ಅವ್ರನ್ನೆಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ, ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಒಂದು ಹೆಣ್ಣನ್ನ ಬೈಕೊಂಡು ಇನ್ನ ಬೇರೆ ಹೆಣ್ಮಕ್ಳಿಗೆ ನಿನ್ಗೆ ಅದೇ ಗತಿ ಬರ್ಬೇಕು ಅಂತ ಅನ್ಕೊಂಡು ಫ್ಯಾಮಿಲಿಗೆ ಪರ್ಸನಲ್ ಅಟ್ಯಾಕ್ ಮಾಡ್ಕೊಂಡು ನಿಮ್ ಮನೇಲಿ ಹೆಣ್ಮಕ್ಳಿಗೆ ಹಿಂಗ್ ಆಗ್ಬೇಕು ಅಂತ ಹೇಳ್ಕೊಂಡು ಒಂದ್ ಹೆಣ್ಣಿಗೆ ನ್ಯಾಯ ಕೇಳೋ ಹೋರಾಟಗಾರರು ನೀವ್ ಎಂತ ನಕಲಿ ಹೋರಾಟಗಾರರು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಇವನ್ ಈ ವಿಡಿಯೋಗೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಆ ಬುರುಡೆ ಗ್ಯಾಂಗ್ ಫಾಲೋವರ್ಸ್ ಬರ್ತಾರೆ ಉದ್ರಿ ಮಾತ್ ಮಾತಾಡಕ್ಕೆ. ಮಾತಾಡಿ ಮಾತಾಡೋದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಒಂದು ಓಪನ್ ಚಾಲೆಂಜ್. ಅಜಿತ್ ಹನ್ಮಕ್ಕನವರು ಇರ್ಬೋದು, ಕಿರಿಕೀರ್ತಿ ಅವ್ರು ಇರ್ಬೋದು, ವಿಕಾಸ್ ಶಾಸ್ತ್ರಿ ಅವ್ರು ಇರ್ಬೋದು, ಇನ್ನು ಗೋಲ್ಡನ್ ಕನ್ನಡಿಗ ಇರ್ಬೋದು, ನಮ್ ಧರ್ಮಸ್ಥಳದ ಹೆಸರು ಕೆಡಿಸ್ಬಾರ್ದು ಅಂತ ಯಾರು ನಿಂತಿದಾರಲ್ವಾ ಅವ್ರ ಎಲ್ಲರ ವಿಡಿಯೋಸ್ ನೋಡಿ ಅಥವಾ ಎಲ್ಲಾದ್ರೂ ಇಂಟರ್ವ್ಯೂಸ್ ನೋಡಿ ಏನಾದ್ರೂ ನೋಡಿ, ಅವರು ಒಂದ್ ಕಡೆ ಸೌಜನ್ಯಗ್ ನ್ಯಾಯ ಸಿಗ್ಬಾರ್ದು ಅಂತ ಹೇಳಿದ್ದಾರೆ ಅಂತ ಅಂದ್ರೆ ತಗೊಂಬನ್ನಿ ಮಾತಾಡೋಣ. ಈ ಕಣ್ ಮುಚ್ಕೊಂಡು ಈ ಬುರುಡೆ ಗ್ಯಾಂಗ್ ನಂಬ್ತಿರೋ ಜನಗಳೇನಿದ್ದೀರಲ್ವಾ ನೀವೆಲ್ಲ ಒಂದು ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾರು ಸೌಜನ್ಯಗ್ ನ್ಯಾಯ ಸಿಗ್ಬಾರ್ದು ಅಂತ ಹೇಳಿಲ್ಲ. ಸೌಜನ್ಯಗ್ ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೇಕು ಅಂತಾನೆ ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ. ಬಟ್ ಅವರು ಸೌಜನ್ಯ ಕಥೆಯಿಂದ ಹೆಂಗ್ ಡಿವಿಯೇಟ್ ಮಾಡಿ ಜನನ್ ಯಾಮರಿಸ್ತಿದ್ದಾರೆ, ಎಮೋಷನಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅನ್ನೋದು ನೀವು ತಿಳ್ಕೊಳ್ಳಿ. ಸೌಜನ್ಯ ಬಂತು, ಅನನ್ಯ ಭಟ್ ಎಲ್ಲಿಂದ ಬಂದ್ಲು? ಒಂದ್ ಕತೆನ ನ್ಯಾಯ ಇಸ್ಕೊಡ್ಬೇಕು ಅಂದ್ರೆ ಹೋರಾಟ ಮಾಡಿ. ಹೋರಾಟ ಎಲ್ ಮಾಡ್ಬೇಕು ನೀವು? ಸೋಷಿಯಲ್ ಮೀಡಿಯಾದಲ್ಲ ಮಾಡೋದು. ಸೋಷಿಯಲ್ ಮೀಡಿಯಾದಲ್ಲಿ ನ್ಯಾಯ ಸಿಗುತ್ತಾ ಅಥವಾ ಕೋರ್ಟಿಗೆ ಹೋದ್ರೆ ನ್ಯಾಯ ಸಿಗುತ್ತಾ? ನೀವೇ ಹೇಳಿ. ಅವರ ಮೇನ್ ಇಂಟೆನ್ಷನ್ ಬಂದ್ಬಿಟ್ಟು ಧರ್ಮಸ್ಥಳ ಕೆಟ್ಟ ಹೆಸರು ತರ್ಬೇಕಂದಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಏನಕ್ಕೆ ಅಂತ ಅಂದ್ರೆ ಅವ್ರು ಯಾವ ತರ ಎಮೋಷನಲ್ ಆಗಿ ಆಟ ಆಡ್ಬಿಟ್ರು. ಒಬ್ಬ ತಾಯಿ ಅಷ್ಟು ಎಮೋಷನಲ್ ಆಗಿ ಮಗಳಿಗೋಸ್ಕರ ನನ್ನ ಮಗಳನ್ನ ಅಸ್ಥಿಗಳ ಕೊಟ್ಬಿಡಿ ಅಪ್ಪ ಅಂತ ಕೇಳ್ಕೊಂತಿದ್ದಾಳೆ ಅಂದ್ರೆ ಎಂತವ್ರಿಗಾದ್ರೂ ಮನ್ಸು ಕರಗ್ಲೇಬೇಕು. ಹೈ ಲೆವೆಲ್ ಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಇನ್ನು ಅವ್ರು ಎಂತ ಕ್ರಿಮಿನಲ್ ಐಡಿಯಾಲಜಿ ಇಟ್ಕೊಂಡು ಆಟ ಆಡಿದ್ದಾರೆ ಅಂತ ಅಂದ್ರೆ, ಒಬ್ಬ ಅನಾಮಿಕಾ ಬಂದು ಬುರುಡೆಗಳಿದಾವೆ ಅದು ಇದು ಅಂತಂದ್ರೆ ಆಯ್ತು, ಅದನ್ನು ನಂಬೋಣ ನಾವು ಒಂದ್ ಕಡೆ, ಅದು ಸುಳ್ಳು ಅಂತ ಪ್ರೂವ್ ಆಗಿದೆ, ಬಟ್ ಇನ್ನೂ ನಂಬೋಣ. ಸ್ಕ್ರೀನ್ ಪ್ಲೇ ಚೆನ್ನಾಗಿ ಬರ್ಬೇಕಲ್ಲ, ಜನ ಚೆನ್ನಾಗಿ ಯಾಮಾರ್ಬೇಕಲ್ಲ, ಅದಕ್ಕೆ ಈ ತೂತ ಸ್ಕ್ರೀನ್ ಪ್ಲೇಯರ್ ಏನಿದಾನಲ್ಲ ಅವ್ನ್ ಎಂತ ಸ್ಕ್ರೀನ್ ಪ್ಲೇ ತೋರಿಸ್ನಂದ್ರೆ ಜನರ ಮೈಂಡ್ ಸೆಟ್ ಇಂದ ಅದ್ ಯಾವ ತರ ಮ್ಯಾನಿಪುಲೇಷನ್ ಮಾಡ್ಕೊಂಡು ಆಟ ಆಡಿದ್ರು ಅಂದ್ರೆ, ಆ ಅನಾಮಿಕಂಗ್ ಹೆಸರು ಭೀಮಾ ಅಂತ ಇಟ್ಟ. ಏನಕ್ಕೆ ಜೈ ಭೀಮ್ ಅಂತ ಹೇಳ್ಬಿಟ್ರೆ ದಲಿತರೆಲ್ಲ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ ಅಂತ. ಅದನ್ನ ನಂಬ್ಸಕ್ಕೆ ಯಾವ ತರ ಎಮೋಷನಲ್ ಮ್ಯಾನಿಪುಲೇಷನ್ ಮಾಡಿದ್ರು ಅಂತ ಅಂದ್ರೆ, ಹೆಸರು ಮಾತ್ರ ತಗೊಳಲ್ಲ, ನಕಲಿ ದೇವಮಾನವ ಅಂತಾರೆ ಅಂತೆ. ತುಂಬಾ ಜನ ಇದಾರೆ ಅಲ್ವಾ ಅಲ್ಲಿ ದೇವಮಾನವ ಅಂತ ಒಬ್ರಿಗೆ ಆ ಒಂದು ಪೊಸಿಷನ್ ಕೊಟ್ಬಿಟ್ಟು ರೆಸ್ಪೆಕ್ಟ್ ಮಾಡೋರು ತುಂಬಾ ಜನ ಇದಾರಲ್ಲ, ಅದಕ್ಕೆ ಈ ಬೇವರ್ಸಿಗಳ ಹೆಸರುಗಳು ತಗೊಂಡಿಲ್ಲ ಅಂತ ದಿಮಾಕ್ ಮಾಡಕ್ ಹೋಗ್ತವೆ. ಅವರು ದಲಿತರನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ದುಡ್ಡನ್ನ ಹಿಂಗ್ ಎಸೀತಿದ್ರು, ಹಂಗೆ ಹಿಂಗಂತೆಲ್ಲ ಮ್ಯಾನಿಪುಲೇಷನ್ ಮಾಡಿದ್ರು. ಬಟ್ ಅದು ನಿಜಾನ ಸುಳ್ಳ ಅನ್ನೋದನ್ನ ಅಲ್ಲಿ ಕೆಲಸ ಮಾಡ್ತಿರೋ ವರ್ಕರ್ಸೇ ಹೇಳಿದ್ರು, ಆ ತರ ಏನು ಇಲ್ಲ ಅಂತ. ಸೊ ಅನಾಮಿಕನ್ ಸ್ಟೋರಿವರೆಗೂ ಬಂದ್ವಿ ನಾವು. ಅನಾಮಿಕಾ ಹೇಳಿದ ಜಾಗದಲ್ಲಿ ಬುರುಡೆ ಸಿಗ್ಲಿಲ್ಲ. ಬುರುಡೆ ಸಿಗ್ಲಿಲ್ಲ ಅಂದ ತಕ್ಷಣ ಇವ್ರು ಎಂತ ಚಿಲ್ಲರ್ ನನ್ ಮಕ್ಳು ನೋಡ್ಕೊಳ್ಳಿ. ವಿಡಿಯೋದಲ್ಲಿ ಒಂದ್ ತೂತ ಹೇಳ್ದ, ಸಾವಿರಾರು ಹೆಣ್ಮಕ್ಳನ್ನ ಬುರುಡೆಗಳನ್ನ ಸಾವಿರಾರು ಹೆಣ್ಮಕ್ಳನ್ನ ಅಲ್ಲಿ ಹೂತಿಟ್ಟಿದ್ದಾರೆ ಅಂತ. ಆಯ್ತು, ಮುನ್ಸಿಪಾಲಿಟಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿ ಅವು ಎಲ್ಲಿ ಹೋದ್ವು ಅಂತ ಕೇಳ್ತಿಯಲ್ಲ, ನೀನ್ ಹೇಳ್ತಮ್ಮ ಎಲ್ಲಿ ಹೋದ್ವು ಆ ಸಾವಿರಾರು ಬುರುಡೆಗಳು ಅಂತ. ಏನೋ ವಿಡಿಯೋ ಹಿಂಗ್ ಹತ್ರ ಬಂದ್ಬಿಟ್ಟು ಹಿಂಗ್ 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 ಕೈ ಅಲ್ಲಾಡಿಸ್ಕೊಂಡು ಹಿಂಗ್ ಹಿಂಗ್ ಅಲ್ಲಾಡ್ಕೊಂಡೆಲ್ಲ ದಿಮಾಕ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಲ್ವಾ, ನಿನ್ ಕಣ್ ಮುಂದೆನೆ ನೋಡಿದ್ಯಾ, ನಿನ್ ಕಣ್ ಮುಂದೆನೆ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಹೆಣ ಹೂತಿದ್ದಾರೆ ಅನ್ನಂಗೆ ಹೇಳು. ನೀನ್ ಹೇಳಿ ಎಲ್ಲೋದ್ವು ಆ ಸಾವಿರಾರು ಹೆಣಗಳು ಅಂತ. ಒಬ್ನೇನೋ ಮುಳ್ಳಹಂದಿ ತಿಂದಿರ್ಬೇಕು ಅಂತಾನೆ, ಇನ್ನೊಬ್ನು ಬಂದ್ಬಿಟ್ಟು ಹೆಣಗಳು ಎಲ್ಲೋದ್ವು ಅಂತ ಹೇಳ್ತಾರೆ. ನೀವ್ ಹೇಳ್ರಿ ಡ್ರಾಮಾ ಎಲ್ಲ ನಡೆಸ್ತಿರೋರು ಹೆಣ ಎಲ್ಲೋಗಿದಾವೆ ಅಂತ. ಸೊ ಇವ್ರ ಮೇನ್ ಇಂಟೆನ್ಷನ್ ಏನಿದೆ ಅಂತ ಎಲ್ಲರಿಗೂ ಅರ್ಥ ಆಗಿದೆ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನಿಮ್ಗೆ ಆ ದೇವ್ರೇ ಕಾಪಾಡ್ಬೇಕು ಅಷ್ಟೇ. ನೋಡಿ, ನಿಮಗ್ ಗೊತ್ತಿಲ್ದೇನೆ ಇವ್ರು ನಿಮ್ ಮೈಂಡ್ ನ ಯಾವ ತರ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂದ್ರೆ, ರೀಸೆಂಟ್ ಆಗಿ ನಂಗೆ ಒಂದ್ ಕಮೆಂಟ್ ಬಂದಿತ್ತು ಅಂತ ಮತ್ತೆ ಮೂರ್ ಜನ ಮೆಸೇಜ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಒಬ್ಳೆ ಧರ್ಮಸ್ಥಳಕ್ಕೆ ಹೋಗ್ಬಾ ನೋಡೋಣ ಅಂತ. ಸೊ ನೋಡಿ, ಮೇನ್ ಅಜೆಂಡಾ ಅವ್ರ ಬಾಯಿಂದ ಬಂದಿಲ್ಲ, ಬಟ್ ಅವ್ರ ಇಂಟೆನ್ಷನ್ ಅದೇ, ಜನಕ್ಕೆ ಧರ್ಮಸ್ಥಳದ ಬಗ್ಗೆ ನೆಗೆಟಿವ್ ಆಗಿ ಫೀಲ್ ಆಗ್ಬೇಕು ಅನ್ನೋದೇ ಅವ್ರ ಇಂಟೆನ್ಷನ್. ಹಾಗೆ ತುಂಬಾ ಪ್ರೊಫೆಷನಲ್ ಆಗಿರೋ ಈ ತೂತ ಯಾರ್ಯಾರು ಇವ್ನ್ ಸುಳ್ಳು ಸುಳ್ಳು ಅಂತ ಮೊದ್ಲಿಂದಾನು ಹೇಳ್ಕೊಂಡ್ ಬರ್ತಿದ್ದಾನೆ ಅಲ್ವಾ, ಅವರಿಗೆಲ್ಲ ಹೆದರ್ಕೊಂಡು ಅವರ ಚಾನೆಲ್ಸ್ ಮತ್ತೆ ಅವ್ರ ಇನ್ಸ್ಟಾಗ್ರಾಮ್ ಪೇಜಸ್ ನ ರಿಪೋರ್ಟ್ ಮಾಡ್ಬಿಟ್ಟು ಬ್ಲಾಕ್ ಮಾಡಿಸ್ತಾ ಇದ್ದಾನೆ. ಏನಕ್ಕೆ ಅಂದ್ರೆ ಇವ್ನ್ ಕ್ಲಿಪ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ ಅಂತ. ಇವ್ನು ಆಡಿರೋ ನವರಂಗಿ ಆಟಗಳು ಹೊರಗಡೆ ಬರ್ತಿದ್ದಂಗೆ ಸರ್ ಹಿಂಗ್ ಮೀಟರ್ ಆಫ್ ಆಗಿದೆ. ಕೆಲವರು ದೊಡ್ಡ ಯೂಟ್ಯೂಬ್ ಚಾನಲ್ ಇರೋರು, ಅಂದ್ರೆ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಇರೋರು ಬಂದ್ಬಿಟ್ಟು ಈ ತೂತನ್ ಜೊತೆ ನಿಂತಿದ್ರು, ನಾವಿದೀವಿ ಬ್ರೋ ನಿನ್ಗೆ, ಯುದ್ಧಕ್ಕೆ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು ಅಂತ. ಎಲ್ಲಿದ್ದೀರಾ ಈಗ? ಈಗ ಹೋಗ್ಬಿಟ್ಟು ಸೈನಿಕರನ್ನ ಲೆಕ್ಕ ಹಾಕ್ತಿದ್ದೀರಾ? ಈ ಒಂದು ಘಟನೆಯಲ್ಲಿ ಪ್ರತಿಯೊಬ್ಬರು ಬೇಳೆ ಬೇಯಿಸ್ಕೊಂಡ್ರು. ಈವನ್ ಸರ್ಕಾರನು ಸುಮ್ನೆ ಕುತ್ಕೊಂಡು ನೋಡ್ತಾ ಇತ್ತು ಆಗಿದ್ದಾಗ್ಲಿ ಅಂತ. ಆದ್ರೆ ಅವ್ರಿಗೆ ಸರಿಯಾದ ಕ್ರಮ ತಗೊಂಡಿಲ್ಲ ಅಂತ ಅನ್ಸುತ್ತೆ. ಯಾವನೋ ಬಂದ್ಬಿಟ್ಟು ನಾನು ಹೆಣಗಳನ್ನ ಮುಚ್ಚಿಟ್ಟಿದೀನಿ ಅಂತ ಹೇಳಿದ ತಕ್ಷಣ ಒಂದ್ ಎಸ್ ಐ ಟಿ ಫಾರ್ಮ್ ಮಾಡಿ, ಇನ್ನು ಅವ್ನಿಗೆ ಏನೋ ದೊಡ್ಡ ಪ್ರೊಟೆಕ್ಷನ್, ಅವ್ನೇನೋ ದೊಡ್ಡ ಡ್ಯಾಶ್ ಅನ್ನಂಗೆ ಅವ್ನ ಮುಖಕ್ಕೆ ಮಾಸ್ಕ್ ಕವರ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಯಾವಾಗ ಆ ತಿಮ್ಮರೌಡಿ ಸಿದ್ದರಾಮಯ್ಯನ್ ಬಗ್ಗೆ ಮಾತಾಡಿದ್ನೋ, ಸಿದ್ದರಾಮಯ್ಯನ ಮೇಲೆ ಅಷ್ಟ್ ಕೇಸ್ ಇದೆ ಇಷ್ಟ್ ಕೇಸ್ ಇದೆ ಅಂತ, ಅವಾಗ ಗೌರ್ಮೆಂಟ್ ಹುಷಾರಾಯ್ತು. ಯಾಕೋ ನಾವು ಸುಮ್ನಿದ್ರೆ ಇದು ವಾಪಸ್ ನಮ್ಗೆ ವಾಪಸ್ ಹೊಡೆಯೋ ತರ ಇದೆ ಅಂತ ಅವಾಗ ಸ್ಟಾರ್ಟ್ ಮಾಡಿದ್ರು ಅರೆಸ್ಟ್ ಮಾಡಕ್ಕೆ. ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, keep smiling, bye bye.